Hello ಸ್ನೇಹಿತರೆ, good afternoon, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಅಂದರೆ ನನ್ನ ಫ್ರೆಂಡ್ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ಲು, ಬಾದುಷಾ ರೆಸಿಪಿ ಮಾಡಿ ತೋರಿಸು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಹಿಂದಿನ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನಮ್ಮ ತಂದೆ ಬಂದುಬಿಟ್ಟು ಅಡುಗೆ ಭಟ್ರು ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಫಂಕ್ಷನ್ ಇದ್ದಾಗ ಅಪ್ಪಾಜಿ ಬಾದುಷಾ ಮಾಡಿದ್ರಂತೆ. ಸೊ ಆ ಬಾದುಷಾ ಟೇಸ್ಟನ್ನು ನಾನು ಇದುವರೆಗೂ ಮರ್ತಿಲ್ಲ. ಸೊ ನನಗೆ ಅದೇ ರೀತಿಯಾಗಿ ಅದೇ ಟೇಸ್ಟಲ್ಲಿ ನನಗೆ ಬಾದುಷಾ ರೆಸಿಪಿ ಶೇರ್ ಮಾಡು ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಟೈಮ್ ಅವಳು ಕಮೆಂಟ್ ಮಾಡಿದ್ಲು. ಬಟ್ ನಾನು ಮಾಡಿರಲಿಲ್ಲ. ಯಾಕೆ ಅಂದರೆ ನನ್ನ ಫ್ರೆಂಡು ನಮ್ಮೂರಿಗೆ ಬರೋ ಒಂದು ಮೊಮೆಂಟ್ ಇತ್ತು. ಸೊ ಆ ಮೊಮೆಂಟಲ್ಲಿ ಅವಳಿಗೆ ಇಷ್ಟವಾದ ರೆಸಿಪಿನ ನಾನು ಅವಳೆದ್ರಿಗೇ ಮಾಡಿಕೊಡೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಬಟ್ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ಲು. ರೀಸೆಂಟಾಗಿ ಒಂದು ವಿಡಿಯೋ ಶೇರ್ ಮಾಡಿದಾಗಲೂ ಕೂಡ ಬಾದುಷಾ ರೆಸಿಪಿ ನೀನು ಶೇರ್ ಮಾಡು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ ಓಕೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಬಾದುಷಾ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಇವತ್ತಿನ ನನ್ನ ರುಟೀನ್ ಹೇಗಿರುತ್ತೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗಿದ್ರೆ ಇದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಒಂದು ಸಾರಿ ನೋಡ್ಕೊಂಡ್ಬಿಡಿ ಸ್ನೇಹಿತರೆ. ನಾನಿಲ್ಲಿ ಈ ಬೌಲ್ ಅಳತೆಯಲ್ಲಿ ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲ್ ಅಳತೆಯಲ್ಲಿ ಒಂದೂವರೆ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಲಿಂಬೆಹಣ್ಣಿನ ಪೀಸನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪು, ಒಂದು ಕಾಲು ಸ್ಪೂನಷ್ಟು ಸೋಡಾ ಪುಡಿನ ತೊಗೊಂಡಿದ್ದೀನಿ, ಅಡುಗೆ ಸೋಡಾ ಅಂತೀವಲ್ವ, ಸೊ ಅದು ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲಷ್ಟು ತುಪ್ಪನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ಮೇಲ್ಗಡೆ ಅಲಂಕಾರಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಉಪ್ಪು ಕೂಡ ಅಷ್ಟೇ ಸ್ನೇಹಿತರೆ, ಅದು ಕೂಡ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿ. ಉಪ್ಪು ಹಾಕೋದು ಅಂದರೆ ಯಾವುದೇ ಸಿಹಿ ಅಡುಗೆ ಮಾಡಿದರೂ ಉಪ್ಪು ಹಾಕೋದು ನಮ್ಮ ಸಂಸ್ಕೃತಿ. ಸೊ ಹಾಗಾಗಿ ನಾನು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತೀನಿ. ನಾನು ಏನೇ ಸ್ವೀಟ್ ಮಾಡಿದರೂ ಒಂದು ಚಿಟಿಕೆ ಉಪ್ಪನ್ನು ಬಳಸ್ತೀನಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನಿಲ್ಲಿ ತುಪ್ಪ ಮತ್ತು ಮೊಸರು, ಹಾಗೆ ತೊಗೊಂಡಿರ್ತಕ್ಕಂಥ ಉಪ್ಪು ಮತ್ತು ಸೋಡಾ ಪುಡಿ ಏನಿತ್ತು ಸೊ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಸೊ ಕೈಯಿಂದನೇ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು ಈ ರೀತಿ. ಅಂದರೆ ತುಪ್ಪ ಮೊಸರು ಅದೆಲ್ಲ ನೀಟಾಗಿ ಎರಡು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಸೊ ಆ ಥರ ಈ ರೀತಿ ಕೈಯಲ್ಲೇ ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಇದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಯಿತು. ಸೊ ಈ ರೀತಿ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಮೈದಾ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ
ಬಾದುಷಾ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಇಲ್ಲಿ ನಾವು ನೀರೇನು ಆ್ಯಡ್ ಮಾಡೋದು ಬೇಡ, ಮೊಸರು ಮತ್ತು ತುಪ್ಪ ಏನಿತ್ತು ಸೊ ಅದರಲ್ಲೇ ಚೆನ್ನಾಗಿ ಫಸ್ಟು ಮೈದಾ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇ ಒಂದು ಟಿಪ್ಸ್ ಏನು ಅಂದರೆ ಸ್ನೇಹಿತರೆ, ನಾವು ಬಾದುಷಾ ಮಾಡುವಾಗ ಯಾವುದೇ ಕಾರಣಕ್ಕೂ ಹಿಟ್ಟನ್ನು ನಾದ್ಕೊಳ್ಬಾರ್ದು. ಬರೀ ಉಗುರುಗಳ ಸಹಾಯದಿಂದಲೇ ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎರಡನೇ ಟಿಪ್ಸ್ ಏನು ಅಂತ ಅಂದರೆ, ನಾವು ಈ ಹಿಟ್ಟನ್ನು ಈ ರೀತಿ ಮುಟ್ಟಿಗೆ ಕಟ್ಟಿದಾಗ ಸೊ ಅದು ಈ ರೀತಿ ಮುಷ್ಟಿ ಆಗಬೇಕು. ಸೊ ಆವಾಗ ಇದು ಒಳ್ಳೆ ಹದದಲ್ಲಿದೆ ಅಂತ ಅರ್ಥ. ಸೊ ಇವಾಗ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ, ನಾನು ಮೊದಲಿಗೆ ಹೇಳಿದೆ, ಇದನ್ನು ಯಾವುದೇ ಕಾರಣಕ್ಕೂ ನಾವು ನಾದೋ ಹಾಗಿಲ್ಲ. ಅಂದರೆ ನಾವು ಅಂಗೈಯನ್ನು ಹಚ್ಬಿಟ್ಟು ಚಪಾತಿ ಹಿಟ್ಟು ಅಥವಾ ಈ ಪೂರಿ ಹಿಟ್ಟು ಆ ಥರದ್ದೆಲ್ಲ ಚೆನ್ನಾಗಿ ನಾದ್ಕೊಳ್ತೀವಲ್ವ, ಸೊ ಆ ಥರ ನಾದೋ ಹಾಗಿಲ್ಲ. ಜಸ್ಟ್ ಉಗುರುಗಳ ಸಹಾಯದಿಂದಲೇ, ಅಂದರೆ ನಾವು ಜಾಮೂನ್ ಹಿಟ್ಟನ್ನು ಕಲಿಸ್ತೇವಲ್ವ, ಸೊ ಆ ರೀತಿ ಅಂಗೈಯನ್ನು ಹಚ್ಚದೇನೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಆದಷ್ಟು ಬೆರಳುಗಳ ಸಹಾಯದಿಂದನೇ ಕಲಿಸ್ಕೊಳ್ಳಿ. ಸೊ ಇವಾಗ ನಾನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡೆ. ಹಿಟ್ಟು ಯಾವ ಹದದಲ್ಲಿ ಇರಬೇಕು ಅಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಯಾವ ಥರ ಗೂಡು ಗೂಡು ಥರ ಇದೆ ಅಲ್ವಾ. ಸೊ ಈ ಥರ ಅಂದರೆ ನಾವು ಬನ್ನನ್ನು ಓಪನ್ ಮಾಡಿದಾಗ ಅದರೊಳಗಡೆ ಹೇಗೆ ಪದರ ಪದರ ಇರುತ್ತೋ ಸೊ ಆ ರೀತಿ ಈ ಹಿಟ್ಟಿರಬೇಕು. ನಾವು ಜಾಮೂನ್ ಹಿಟ್ಟನ್ನು ಕೂಡ ಇದೇ ರೀತಿ ಬೆರಳುಗಳ ಸಹಾಯದಿಂದನೇ ಕಲಿಸ್ಕೊಳ್ತೀವಲ್ವ, ಸೊ ಆ ಥರ ಕಲಿಸ್ಕೊಂಡು ಇವಾಗ ಇದಕ್ಕೆ ಒಂದು ಬಟ್ಲನ ಮುಚ್ಚಿಬಿಟ್ಟು ಸೈಡಿಗೆ ಇಡೋಣ. ಇದು ನೆನಿಬೇಕು ಅಂತ ಏನಿಲ್ಲ, ಬಟ್ ನಾವಿಲ್ಲಿ ಪಾಕ ಮಾಡ್ಕೊಳ್ಬೇಕಲ್ವ, ಸೊ ಅಲ್ಲಿವರೆಗೂ ಅದಿರಲಿ ಅಂತ ಹೇಳ್ಬಿಟ್ಟು ಇಟ್ಟೆ. ಹಾಗೆ ಸ್ನೇಹಿತರೆ, ನಾನಿಲ್ಲಿ ಬೌಲ್ ತೋರಿಸಿದ್ನಲ್ವ, ಆ ಅಳತೆಯಲ್ಲಿ ಒಂದೂವರೆ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೆ. ಹಾಗೆ ಒಂದೂವರೆ ಬೌಲಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ಈಕ್ವಲ್ ಕ್ವಾಂಟಿಟಿಯಲ್ಲಿ ಇರಬೇಕು, ಯಾಕೆ ಅಂದರೆ ಬಾದುಷ ಚೆನ್ನಾಗಿ ಪಾಕನ ಹೀರ್ಕೊಳ್ಳುತ್ತೆ. ಆ ಕಾರಣದಿಂದ ಒಂದೂವರೆ ಬೌಲ್ ಸಕ್ಕರೆಗೆ ಒಂದೂವರೆ ಬೌಲ್ ನೀರು ಬೇಕಾಗುತ್ತೆ. ಸೊ ಇದನ್ನು ನಾವು ಒಂದೆಳೆ ಪಾಕ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಇವಾಗ ಇದು ಆಲ್ರೆಡಿ ಒಂದೆಳೆ ಪಾಕ ಬಂದಿದೆ. ನಾನು ಹಿಂದಿನ ವೀಡಿಯೋದಲ್ಲಿ ಅಂದರೆ ಜಾಮೂನ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡಿದ್ನಲ್ವ, ಆ ಒಂದು ವೀಡಿಯೋದಲ್ಲೇ ನಾನು ಪಾಕ ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಕೂಡ ಶೇರ್ ಮಾಡಿದ್ದೀನಿ. ಒಂದ್ಸರಿ ವಿಡಿಯೋನ ಚೆಕ್ ಮಾಡಿ, ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ ಜಾಮೂನನ್ನು ಹೇಗೆ ನಾವು ಪರ್ಫೆಕ್ಟಾಗಿ ಮಾಡೋದು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇವಾಗ ಗ್ಯಾಸ್ನ ಆಫ್ ಮಾಡಿ ಇದಕ್ಕೆ ಏಲಕ್ಕಿ ತೊಗೊಂಡಿದ್ನಲ್ವ, ಸೊ ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಲಿಂಬೆಹಣ್ಣಿನ ರಸನೂ ಕೂಡ ಹಾಕ್ಕೊಂಡೆ. ಹಾಗೆ ಗ್ಯಾಸನ್ನು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ನಾನು ಎಣ್ಣೆನ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇನ್ನು ಪಾಕನೂ ಕೂಡ ಸ್ವಲ್ಪ ಉಗುರು ಬೆಚ್ಚಗಾಗಬೇಕು. ಹಾಗೆ ನಾವು ಬಾದುಷದ್ದು ಶೇಪ್ ಕೂಡ ಮಾಡ್ಕೊಳ್ಬೇಕಲ್ವ, ಸೊ ಅಲ್ಲಿವರೆಗೂ ಗ್ಯಾಸನ್ನು ತುಂಬ ಕಡಿಮೆ ಉರಿಯಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ಇದನ್ನೇನು ನಾನು ಜಾಸ್ತಿ ಹೊತ್ತೇನು ಬಿಟ್ಟಿಲ್ಲ, ಯಾಕೆಂದರೆ ಪಾಕ ಆಗೋದಕ್ಕೆ ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಪಾಕ ಆಗೋಗ್ಬಿಡುತ್ತೆ. ಸೊ ಪಾಕ ಆದಮೇಲೆ ಮತ್ತೆ ನಾನಿವಾಗ ಬಾದುಷನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಮೊದಲೇ ಪಾಕ ಮಾಡಿಟ್ಕೊಂಡು ಸ್ವಲ್ಪ ಪಾಕ ತಣ್ಣಗಾದ ನಂತರನೂ ಕೂಡ ನೀವು ಹಿಟ್ಟನ್ನು ಕಲಿಸ್ಕೊಂಡು ಹಿಂದೆಯೇ ಈ ರೀತಿ ಬಾದುಷನ ಕೂಡ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಇವಾಗ ಇದು ಒಂದು ಥರ್ಡ್ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಬಾದುಷಾನ ಮಾಮೂಲಾಗಿ ರೌಂಡ್ ಶೇಪಲ್ಲಿ ಮಾಡಿ ಒತ್ಬಿಟ್ಟು ಮಧ್ಯೆ ಒಂದು ಈ ಥರ ಹೋಲ್ ಮಾಡ್ತಾರೆ. ಬಟ್ ನಮ್ಮ ತಂದೆ ನಮಗೆ ಚೆನ್ನಾಗಿ ಬಾದುಷಾ ರೆಸಿಪಿ ಕಲಿಸ್ಕೊಟ್ಟಿರೋದು. ನಮಗೆ ಸ್ಟಾರ್ಟಿಂಗಲ್ಲಿ ಈ ಥರ ಮಾಡೋದಕ್ಕೇ ಬರ್ತಾ ಇರಲಿಲ್ಲ. ನಮ್ಮ ತಂದೆ ತುಂಬ ಹೇಳ್ತಾಯಿದ್ರು, ಸೊ ಈ ಥರ ಮಾಡಿದರೆ ಬಾದುಷಾ ಶೇಪ್ ಚೆನ್ನಾಗಿ ಬರುತ್ತೆ, ಹಾಗೆ ಒಳಗಡೆ ಎಲ್ಲ ಒಂದೇ ಸಮನಾಗಿ ಹಿಟ್ಟಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ರೌಂಡ್ ಥರ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅದನ್ನು ನಾವು ಈ ಒಂದು ಪ್ಲೇಸಿಗೆ ತರಬೇಕು. ಈ ಒಂದು ಪ್ಲೇಸ್ಗೆ ತಂದು ನೆಕ್ಸ್ಟ್ ಈ ಥರ ನಮ್ಮ ಒಂದು ಅಂಗೈಯನ್ನು ಹಚ್ಚಿಬಿಟ್ಟು ಒತ್ತಿ ಈ ರೀತಿ ಹೋಲ್ ಮಾಡ್ಕೊಳ್ಬೇಕು. ಇದು ಕೆಳಗಡೆ ತೂತಾಗಬಾರ್ದು. ಸೊ ಜಸ್ಟ್ ಈ ರೀತಿ ಇರಬೇಕು, ನೋಡ್ತಾ ಇರ್ಬೋದು ಇಲ್ಲಿ. ಸೊ ಜಸ್ಟ್ ಈ ರೀತಿ ಮಾಡಿಕೊಂಡು ಹಾಗೇ ಇಟ್ಕೊಳ್ಬೇಕು. ನಿಮಗೆ ಈ ಥರ ಬರಲಿಲ್ಲ ಅಂತ ಅಂದರೆ ನೀವು ಜಸ್ಟ್ ಈ ಥರ ಮಾಡಿಕೊಂಡು ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ಳಿ. ಹಾಗೆ ಹಿಟ್ಟನ್ನು ನಾನು ನಿಮಗೆ ಎರಡು ರೀತಿಯಲ್ಲಿ ತೊಗೊಳ್ಳೋದನ್ನು ತೋರಿಸಿದೆ. ನಾನು ಫಸ್ಟ್ ತೋರಿಸಿದ್ನಲ್ವ, ಆ ಥರ ನೀವು ಹಿಟ್ಟು ತೊಗೊಂಡಾಗ ಎಲ್ಲ ಒಂದೇ ಮೆಜರ್ಮೆಂಟಲ್ಲಿ ಬಾದುಷಾ ಬರುತ್ತೆ. ಸೊ ನಿಮಗೆ ಆ ಥರ ಬರಲಿಲ್ಲ ಅಂದರೆ ನಾವು ಎರಡನೇ ಟೈಪಲ್ಲಿ ತೋರಿಸಿದ್ರೆ ನಾವು ಚಪಾತಿ ಗಿಪಾತಿ ಮಾಡುವಾಗ ತೆಕ್ಕೊಳ್ತೇವಲ್ವ, ಸೊ ಆ ಥರ ನೋಡಿ ಇದು ಈ ಥರ ಮಾಡ್ತಾರೆ ಎಲ್ಲರೂ. ಸೊ ಇದು ಎಲ್ಲರಿಗೂ ಬರುತ್ತೆ, ಬಟ್ ನನಗೆ ಆ ಥರ ಮಾಡಿ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಆ ಥರನೇ ಮಾಡ್ಕೊಳ್ತೀನಿ. ಹಿಟ್ಟು ತೋರಿಸಿದ್ನಲ್ವ, ಸೊ ಈ ರೀತಿ ತಕ್ಕೊಳ್ಳೋದ್ರಿಂದ ಎಲ್ಲ ಬಾದುಷ ಒಂದೇ ಸೈಜಲ್ಲಿ ಬರುತ್ತೆ. ಸೊ ಹಾಗಾಗಿ ನನಗೆ ಇದೇನೇ ಅಭ್ಯಾಸ. ಹಾಗೆ ಸ್ನೇಹಿತರೆ, ನಿಮಗೆ ಆ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಈ ಥರ ಮಾಡಿ ಅಂಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಒಂದು ಹೋಲ್ ಕೂಡ ಮಾಡಿಕೊಂಡು ಇಟ್ಕೊಳ್ಬೋದು. ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೋಡಿ. ನಮ್ಮ ತಂದೆ ನಮಗೆ ಏನೇ ರೆಸಿಪಿ ಹೇಳ್ಕೊಡುವಾಗಲೂ ತುಂಬ ಟಿಪ್ಸ್ಗಳನ್ನ ಕೊಟ್ಬಿಟ್ಟು ಹಾಗೆ ಈ ರೀತಿ ಮಾಡಿದರೆ ಈ ರೀತಿ ಆಗುತ್ತೆ ಅಂತ ಹೇಳಿ ತೋರಿಸಿ ನಮಗೆ ಕಲಿಸ್ತಾ ಇದ್ದರು. ಸೊ ಇವಾಗ ಎಣ್ಣೆ ಕಾದಿತ್ತು. ಸೊ ಎಣ್ಣೆ ಹೇಗೆ ಕಾಯಬೇಕು ಇದು ಕೂಡ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ. ನಾವು ಮಿರ್ಚಿ ಬಜ್ಜಿ ಮಾಡೋದಕ್ಕೆ ಬೇಯಿಸ್ ಕಾಯಿಸ್ಕೊಳ್ತೀವಲ್ಲ ಎಣ್ಣೆ, ಸೊ ಆ ಹದದಲ್ಲಿ ಇರಬೇಕು. ನಾವು ಪೂರಿ ಮಾಡೋದಕ್ಕೆ ತುಂಬಾ ಎಣ್ಣೆ ಕಾಯಿಸ್ಕೊಳ್ತೇವೆ ಅಂದರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿದ್ರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ನಾವು ಬಾದುಷಾ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಬಂದುಬಿಟ್ಟು ನಾವು ಬಜ್ಜಿ ಮಿರ್ಚಿ ಈ ಥರದ ರೆಸಿಪಿನ ಫ್ರೈ ಮಾಡ್ಕೊಳ್ತೇವಲ್ವ, ಸೊ ಆ ಹದದಲ್ಲಿ ಎಣ್ಣೆ ಕಾದಿದ್ರೆ ಸಾಕು, ತುಂಬ ಕಾಯೋದಲ್ಲ, ಎಣ್ಣೆ ಕಾದರೆ ಸಾಕು. ಸೊ ನೆಕ್ಸ್ಟು ಬಾದುಷಾನ ಹಾಕ್ಕೊಂಡು ನೆಕ್ಸ್ಟ್ ಒಂದು ಸ್ಪೂನಲ್ಲಿ ಜಸ್ಟ್ ಸೈಡಲ್ಲೆಲ್ಲ ಒಂದು ಸಾರಿ ಅಂದ್ಕೊಂಡು ಮಧ್ಯದಲ್ಲಿ ಒಂದು ಸಾರಿ ಅಂದ್ಕೊಂಡ್ರೆ ಸಾಕು. ಇದು ಯಾಕೆ ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ನೆಕ್ಸ್ಟ್ ಸ್ನೇಹಿತರೆ, ನಾವು ಸ್ಪೂನಿಂದ ತಿರುಗಿಸಿ ಆನಂತರ ಹಾಕ್ಕೊಳ್ಬೋದು. ಇವಾಗ ನೋಡ್ತಾ ಇರ್ಬೋದು ಬಾದುಷಾ ಒಂದು ಒಳ್ಳೆ ಕಲರಲ್ಲಿ ಬಂದಿದೆ. ಹಾಗೆ ಸ್ಟಾರ್ಟಿಂಗಲ್ಲಿ ತುಂಬ ಬಲ್ ಬಬಲ್ಸ್ ಇತ್ತಲ್ವ, ಸೊ ಅದೆಲ್ಲ ಹೋಯಿತು. ಸೊ ಬಬಲ್ಸ್ ಎಲ್ಲ ಹೋಗಿದೆ ಅಂದರೆ ಬಾದುಷಾ ಚೆನ್ನಾಗಿ ಹದವಾಗಿ ಬೆಂದಿದೆ ಅಂತ ಅರ್ಥ. ಸೊ ಈ ಕಲರ್ಗೆ ಬಂದರೆ ಸಾಕು. ಇದನ್ನು ತೆಗೆದುಬಿಟ್ಟು ಸ್ನೇಹಿತರೆ ನೆಕ್ಸ್ಟು ನಾನು ಪಾಕಕ್ಕೆ ಹಾಕ್ಕೊಳ್ತೀನಿ. ಪಾಕ ಉಗುರು ಬೆಚ್ಚಗಿರಬೇಕು, ತುಂಬಾ ಬಿಸಿ ಇರಬಾರ್ದು, ಲೈಟಾಗಿ ಬಿಸಿ ಇರಬೇಕು ಪಾಕನೂ ಕೂಡ ಅಷ್ಟೇ. ಸೊ ಇವಾಗ ಪಾಕಕ್ಕೆ ಹಾಕ್ಕೊಂಡು ಇದ್ರದ್ದು ಮೇಲ್ಗಡೆ ಪ್ಲೇಟನ್ನು ಮುಚ್ಚಿಬಿಟ್ರೆ ಸೊ ಅದು ಪಾಕ ಹಿರ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಅಷ್ಟು ಟೈಮಲ್ಲಿ ನಾವು ಮಿಕ್ಕಿರೋ ಬಾದುಷನೂ ಕೂಡ ಮಾಡ್ಕೊಳ್ಬೋದು. ಸೊ ಅಂದರೆ ಬಾದುಷ ಮಾಡೋದಕ್ಕೆ ಸ್ವಲ್ಪ ತಾಳ್ಮೆನೂ ಕೂಡ ಬೇಕು. ಯಾಕೆ ಅಂತ ಅಂದರೆ ನಾವು ಎಣ್ಣೆನ ಕಾಯಿಸಿದ ನಂತರ ಅದನ್ನು ಮೀಡಿಯಮ್ ಫ್ಲೇಮ್ಗೆ ಇಟ್ಬಿಟ್ಟು ನಾವು ಬಾದುಷನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಬಾದುಷ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಬೇಗ ಬೇಯಲ್ಲ ಅಂದರೆ ನಾವು ಮಿರ್ಚಿ ಬಜ್ಜಿ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗುತ್ತಲ್ವ, ಸೊ ಆ ಥರ ಬೇಗ ಕಲರ್ ಚೇಂಜ್ ಆಗೋಲ್ಲ. ಯಾಕೋ ಕಲರ್ ಚೇಂಜ್ ಆಗಿಲ್ಲ, ಯಾಕೋ ಕಲರ್ ಚೇಂಜ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಹೈ ಫ್ಲೇಮಲ್ಲಿ ಏನಾದರೂ ಇಟ್ಟರೆ ಅದೇನಾಗುತ್ತೆ ಅಂದರೆ ಒಳಗಡೆ ಹಿಟ್ಟು ಬೇಯೋದಿಲ್ಲ, ಹಸಿ ಹಸಿ ಹಾಗೆ ಇರುತ್ತೆ, ಮೇಲ್ಗಡೆ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಹದವಾಗಿ ನೀವು ಬೇಯಿಸ್ಕೊಳ್ಬೇಕು. ಇದು ಬೇಯಿಸ್ಕೊಳ್ಳೋದಕ್ಕೇ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದು ಬಿಟ್ಟರೆ ಇದು ಮಾಡೋದಕ್ಕೆ ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ಸೊ ಬೇಗನೆ ಆಗೋಗುತ್ತೆ ಬಾದ್ ಬಾದುಷಾ ರೆಸಿಪಿ. ಸೊ ಇವಾಗ ನಾನು ಇನ್ನೊಂದು ರೌಂಡು ಬಾದುಷಾನ ಹಾಕ್ಕೊಂಡಿದ್ದೀನಿ. ಸೊ ಇದು ಬೇಯೋಷ್ಟರಲ್ಲಿ ನಾನು ಎಲ್ಲ ಶೇಪನ್ನು ಮಾಡಿ ಇಟ್ಕೊಂಡ್ಬಿಡ್ತೀನಿ ಬಾದುಷಾಕ್ಕೆ. ಹಾಗೆ ಸ್ನೇಹಿತರೆ, ಪಾಕ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುಡಿದಿದೆ, ಹಾಗೆ ಶೇಪ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ನಾನು ಮಿಕ್ಕಿರೋದನ್ನು ಪಾಕ ಕುಡಿಯೋದಕ್ಕೆ ಹಾಕ್ಕೊಂಡು ಸ್ವಲ್ಪ ಎತ್ತಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಅಲಂಕಾರಕ್ಕೆ ನಾನಿಲ್ಲಿ ಬಾದಾಮಿನ ಯೂಸ್ ಮಾಡಿದ್ದೀನಿ, ಅದು ಹಾಕಲೇಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡಿ ಕೂಡ ನೀವು ಬಿಡ್ಬೋದು. ಸೊ ಒಳಗಡೆನೂ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿ ಅಮೇಝಿಂಗ್ ಆಗಿತ್ತು. ಹಾಗೆ ಎಲ್ಲ ಬಾದುಷಾನು ನೀವು ಒಂದೇ ಸಾರಿನೇ ಒಂದೇ ಪ್ಲೇಟಲ್ಲಿ ಹಾಕಿಬಿಟ್ಟು ವಿಡಿಯೋ ಮಾಡ್ಬೋದಿತ್ತು ಅಂತ ನೀವು ಅಂದ್ಕೊಳ್ಬೋದು. ಸ್ನೇಹಿತರೆ, ಇದಿಷ್ಟನ್ನು ನಾನು ಯಾಕೆ ತೆಗೆದು ಫಸ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ತಮ್ಮ ಊರಿಂದ ಬಂದಿದ್ನಲ್ವ, ಸೊ ತಮ್ಮ ಊರಿಗೆ ಹೊರಟಿದ್ದಾನೆ, ಸೊ ಅವನಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು, ಅಂದರೆ ಅಮ್ಮಂಗೆ ಮತ್ತು ಅಜ್ಜಿ ಇದ್ದಾರಲ್ವ, ಸೊ ಅವ್ರಿಗೆ ಸ್ವಲ್ಪ ಬಾದುಷಾ ಕೊಡೋಣ ಅಂತ ಹೇಳ್ಬಿಟ್ಟು. ಅಪ್ಪಾಜಿ ಇದ್ದಾಗ ತುಂಬ ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ವಿ. ಈಗ ನಾವು ಸ್ವೀಟ್ ರೆಸಿಪಿನ ಮಾಡ್ತಾಯಿಲ್ಲ. ಅಪ್ಪಾಜಿ ಇದ್ದಾಗ ಬೋಂದೆ, ಬೂಂದಿ ಲಾಡು, ಬಾದುಷಾ, ಶಂಕರಪಳ್ಳೆ, ಬಾದಾಮ್ ಪೂರಿ, ಸೊ ಎಲ್ಲ ರೆಸಿಪಿ, ಮೈಸೂರು ಪಾಕು, ಪ್ರತಿಯೊಂದು ರೆಸಿಪಿನೂ ನಾವು ಮಾಡ್ತಾಯಿದ್ವಿ. ಸೊ ಇವಾಗ ಇದು ಮಾಡಲ್ಲ. ನನ್ನ ದೊಡ್ಡ ತಮ್ಮಂಗೆ ಅದ್ಯಾವುದೂ ರೆಸಿಪಿ ಬರಲ್ಲ, ನನ್ನ ಚಿಕ್ಕ ತಮ್ಮಂಗೆ ಬರುತ್ತೆ. ಅವ್ನು ಪ್ಲ್ಯಾಂಟಲ್ಲಿ ವರ್ಕ್ ಮಾಡ್ತಿದ್ದಾನೆ. ಸೊ ಇವಾಗ ಅವನು ಊರಿಗೆ ಹೊರಟ. ಹಾಗೆ ಸ್ನೇಹಿತರೆ, ಇದೊಂದು ಪ್ಲ್ಯಾಂಟ್ದು ನಿಮಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಇದು ನಮ್ಮ ಮನೆ ಮೇಲ್ಗಡೆಯವರು ಒಂದು ಪಾಟಲ್ಲಿ ಹಾಕಿದ್ರು. ಅವ್ರ ಹತ್ರ ಒಂದು ಚಿಕ್ಕ ಸಸಿನ ಇಟ್ಕೊಂಡು ಇಸ್ಕೊಂಡು ನಾನು ಈ ಪಾಟ್ ಒಳಗಡೆ ಹಾಕಿದೆ. ಅದರಲ್ಲಿ ಸ್ವಲ್ಪ ಮುರಿದು ಕೆಳಗಡೆ ಬಿದ್ದಿತ್ತು. ಕೆಳಗಡೆ ಬಿದ್ದಿದ್ದು ತುಂಬಾ ಗ್ರೋತಾಗಿ ಬೆಳೀತಾ ಇದೆ. ಸೊ ಪಾಟಲ್ಲಿರೋದು ಸ್ವಲ್ಪ ನಿಧಾನ, ಬ ಕೆಳಗಡೆ ಬಿದ್ದಿದ್ದು ಒಂದು ಚಿಕ್ಕ ತುಂಡಷ್ಟೇ, ಅದೆಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಅಂದರೆ ಭೂಮಿ ಭೂಮಿನೇ ಪಾಟ್ ಪಾಟೆ ಅಂತಲೇ ಅರ್ಥ ಅಷ್ಟೇ. ಸೊ ಇವಾಗ ನಮ್ಮ ಮನೆಯವರು
ಅಳಿಯನ್ನ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂದರೆ ನಮ್ಮ ಏರಿಯಾದಲ್ಲಿ ಬಸ್ ಅಥವಾ ಆಟೋ ವ್ಯವಸ್ಥೆ ಇಲ್ಲ, ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಸೊ ಅಲ್ಲಿಗೆ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಇದರ ಜೊತೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye bye.